ಇನ್ನು ಮುಂಬೈನಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಹಿಂದೆಲ್ಲ ಆದಂಥ ಅವಾಂತರಗಳ ಬಗ್ಗೆನೂ ಕೂಡ ನಾವು ತೋರಿಸಿದ್ದೀವಿ. ನೋಡಿ ಎಷ್ಟರ ಮಟ್ಟಿಗೆ ಅಂತಂದರೆ ಕಿಂಗ್ ಸರ್ಕಲ್ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಅಂಡರ್ ಪಾಸ್ ಸಂಪೂರ್ಣ ಜಲಾವೃತಗೊಂಡಿದೆ. ಮುಂಗಾರು ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು Maharashtra ಕ್ಕೆ. ಮುಂಬೈನ ಹಲವು ಪ್ರದೇಶಗಳಲ್ಲಿ ವಿಪರೀತ ಪ್ರಮಾಣದಲ್ಲಿ ಮಳೆ ಆಗಿದೆ. ಮುಂಬೈನ ಮುಖ್ಯ ರಸ್ತೆಗಳು ಒಂದು ಲೆಕ್ಕದಲ್ಲಿ ನದಿಗಳ ರೀತಿಯಾಗಿ ಮಾರ್ಪಟ್ಟಿವೆ. ಎಲ್ಲಿ ನೋಡೋದ್ರಲ್ಲಿ ನೀರು ನೀರು ನೀರು. Mumbai, ಥಾಣೆ ಸುತ್ತಮುತ್ತಲಿನ ಪ್ರದೇಶಗಳು ಎಲ್ಲ ಕಡೆಗೂ ಕೂಡ ನೀರು ಹರಿತಾ ಇದೆ. ಮುಂಬೈನಲ್ಲಿ ಏನಾದರೂ ಮಳೆ ಬಿದ್ದರೆ ಆಗುವಂಥ ಅಲ್ಲೋಲ ಕಲ್ಲೋಲ ಒಂದು ಎರಡಲ್ಲ. ನೋಡಿ, ಇದು ಸಂಗತಿ. ಮೊಳಕಾಲು ತನಕ ನೀರಿದೆ. ಮುಂಬೈನಲ್ಲಿ ಎಲ್ಲಿ ನೋಡೋದ್ರಲ್ಲಿ ಇದೇ ರೀತಿಯ ವಾತಾವರಣ ಇದೆ, ಇದೇ ರೀತಿಯ ಸ್ಥಿತಿಗತಿಗಳಿದೆ. ಮಂಡಿ ತನಕ ನೀರು ಬಂದಿದೆ. ಮಹಿಳೆಯರು, ವೃದ್ಧರು, ಮಕ್ಕಳು ಪರದಾಡ್ತಾ ಇದ್ದಾರೆ. ಇದು ಮಧ್ಯರಾತ್ರಿಯ ಘಟನೆಗಳು.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Mumbai ನಿದ್ರೆ ಇಲ್ಲದ ನಗರಿ, ಗೊತ್ತಿರುವಂಥ ಸಂಗತಿ. ಯಾಕಂದರೆ ಹಗಲು ರಾತ್ರಿಯಲ್ಲಿ ಆಕ್ಟಿವಿಟಿಗಳು ಇದ್ದೇ ಇರ್ತವೆ. ಇಂಥ ಸಂದರ್ಭದಲ್ಲಿ ಬಿದ್ದಂಥ ಮಳೆ ಒಂದು ಲೆಕ್ಕದಲ್ಲಿ ಜನಜೀವನವನ್ನು ಅಸ್ತವ್ಯಸ್ತಗೊಳಿಸಿದೆ.
ಇನ್ನು ಮಳೆ ಅಬ್ಬರ ದೇಶದಾದ್ಯಂತ ಈಗ ಇದೆ. ಎಸ್ಪೆಷಲಿ ಮುಂಬೈನಲ್ಲಿ ಬರುವಂತ ಮಳೆ ಇದೆಯಲ್ಲ, ಪ್ರತಿ ಬಾರಿ ಕೂಡ ಏನಾದ್ರೂ ಒಂದಷ್ಟು ಅವಾಂತರಗಳನ್ನ ಮಾಡಿನೇ ಮುಂಬೈನ ಮಳೆ ಹೋಗಿರೋದು. ಸೊ ಈ ಬಾರಿ ಕೂಡ ಮುಂಬೈನಲ್ಲಿ ಮಳೆ ಆಗ್ತಿದೆ. ಸೊ ಮುಂಬೈನ ಮಳೆ ಒಮ್ಮೆ ಶುರುವಾದ್ರೆ ಅಷ್ಟು ವೇಗವಾಗಿ ನಿಲ್ಲುವಂತ ಮಳೆ ಖಂಡಿತ ಅಲ್ಲ, ನಿರಂತರವಾಗಿ ಮಳೆ ಸುರಿತಾ ಇರುತ್ತೆ. ಈ ಹಿಂದೆ ಕೂಡ ಪ್ರತಿ ವರ್ಷ ನಾವು Mumbai ಮಳೆ ಬಗ್ಗೆ ಕೂಡ ನಿಮ್ಗೆ ರಿಪೋರ್ಟ್ ಅನ್ನು ತೋರಿಸಿದೀವಿ. ಸೊ ಭಾರಿ ಮಳೆಗೆ ಈಗ ನದಿ ಅಂತಂತ ಮುಂಬೈನ ರಸ್ತೆಗಳು ನದಿ ರೀತಿಯಾಗಿ ಆಗಿವೆ. Mumbai, ಥಾಣೆ ಹಾಗೇನೆ ರಾಯಗಢದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಇದು ಮೊಣಕಾಲು ಮಟ್ಟದ ನೀರಿಗೆ ಸವಾರರು ಪರದಾಡ್ತಿದ್ದಾರೆ. ಬಹಳಷ್ಟು ಕಡೆ ಮುಂಬೈನ ಹಲವಾರು ಭಾಗದಲ್ಲಿ ಜೂನ್ ತಿಂಗಳಲ್ಲಿ ಸಹಜವಾಗಿ ಈ ಭಾಗದಲ್ಲಿ ಮಳೆ ಹೆಚ್ಚಿರುತ್ತೆ. ಸೊ ಇನ್ನು ಎರಡು ದಿನ ಭಾರಿ ಮಳೆ ಆಗುತ್ತೆ ಅನ್ನೋದು ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಮುನ್ಸೂಚನೆ. ಮಳೆಯ ಮಧ್ಯೆ ಸಮುದ್ರ ಪ್ರಕ್ಷುಬ್ಧವಾಗುವಂತಹ ಕಾರಣ ಈಗ ಈಗಾಗಲೇ ಮೀನುಗಾರರಿಗೂ ಕೂಡ ತಿಳಿಸಲಾಗಿದೆ, ಯಾರು ಕೂಡ ಮೀನುಗಾರಿಕೆಗೆ ಹೋಗಬಾರ್ದು ಅಂತ.
ಮಂಡಿ ತನಕ ನೀರು ಬಂದಿದೆ. ಮಹಿಳೆಯರು, ವೃದ್ಧರು, ಮಕ್ಕಳು ಪರದಾಡ್ತಾ ಇದ್ದಾರೆ. ಇದು ಮಧ್ಯರಾತ್ರಿಯ ಘಟನೆಗಳು. Mumbai ನಿದ್ರೆ ಇಲ್ಲದ ನಗರಿ, ಗೊತ್ತಿರುವಂಥ ಸಂಗತಿ. ಯಾಕಂದರೆ ಹಗಲು ರಾತ್ರಿಯಲ್ಲಿ ಆಕ್ಟಿವಿಟಿಗಳು ಇದ್ದೇ ಇರ್ತವೆ. ಇಂಥ ಸಂದರ್ಭದಲ್ಲಿ ಬಿದ್ದಂಥ ಮಳೆ ಒಂದು ಲೆಕ್ಕದಲ್ಲಿ ಜನಜೀವನವನ್ನು ಅಸ್ತವ್ಯಸ್ತಗೊಳಿಸಿದೆ.